ರಾಮಕೃಷ್ಣರು ಕಲ್ಕತ್ತಾದ ಕಾಶಿಪುರ್ ಗಾರ್ಡನ್ನಂತೆ ಇದೆ. ತಮ್ಮ ಇಡೀ ಜೀವಮಾನವನ್ನೆಲ್ಲ ತಪಸ್ಸಿನಲ್ಲಿ ಮತ್ತು ತಾಯಿ ಕಾಳಿಯ ಸಾನ್ನಿಧ್ಯದಲ್ಲಿ ದಕ್ಷಿಣೇಶ್ವರದಲ್ಲಿ ಕಳೆದಂಥ ರಾಮಕೃಷ್ಣರು ತಮ್ಮ ಕೊನೆಯ ದಿನಗಳನ್ನು ಅಲ್ಲಿ ಹವಾ ಬದಲಾವಣೆಗಾಗಿ ಡಾಕ್ಟರ ಸಲಹೆ ಮೇರೆಗೆ ಕಾಶಿಪುರ ಅಂತಕ್ಕಂಥ ಕಲ್ಕತ್ತಾದಲ್ಲಿರುವಂಥ ಒಂದು ಉದ್ಯಾನವನ, ಅದರಲ್ಲಿರ್ತಕ್ಕಂಥ ಒಂದು ಮನೆ, ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ. ಆವಾಗ ನಡೆದಂಥ ಒಂದು ಘಟನೆ ಇದು. ಅವರು ನಿತ್ಯ ಕಲ್ಪತರು, ಇವತ್ತೊಂದೇ ದಿನ ಕೇಳಿದ್ದನ್ನು ಕೊಡುವಂಥವರಲ್ಲ, ಪ್ರತಿನಿತ್ಯವೂ ಕೊಡುವಂಥವರೇ. ಆದರೆ ಅವತಾರ ತಾಳಿ ಬಂದಾಗ ಒಂದೊಂದು ದಿನಕ್ಕೆ ಒಂದು ವೈಶಿಷ್ಟ್ಯ ಅಂತಿರ್ತದೆ. ಹಾಗಾಗಿ ಶ್ರೀರಾಮಕೃಷ್ಣರ ಜೀವನದಲ್ಲಿ ಬಹುಶಃ ಇದನ್ನು ಮುಂದಿನ, ಈಗ ನಾವು ಶ್ರೀರಾಮಕೃಷ್ಣರ 1886 ಅಂದರೆ ಇಲ್ಲಿಗೆ ಒಂದು 150 ವರ್ಷಗಳು. 150 ವರ್ಷಗಳಲ್ಲಿ ಇದು ಇಷ್ಟು ಈಗ ಹಬ್ಬಿಕೊಳ್ತಾ ಇದೆ. ಅದು ಬರ್ತಾ ಬರ್ತಾ ಮುಂದಿನ ದಿನಮಾನಗಳಲ್ಲಿ ಈ ಜನ ಎಲ್ಲ ಹೊಸ ವರ್ಷದ ಬದಲಾಗಿ ಕಲ್ಪತರು ದಿನವನ್ನೇ ಎಲ್ಲರೂ ಮಾಡುವಂತಾಗ್ತದೆ ಮುಂದೆ. ಯಾಕಂದರೆ ಅವತಾರ ಪುರುಷನ ಕಾರ್ಯ ಈಗ 150 ವರ್ಷ ಅಷ್ಟೇ ಅಲ್ಲ, ಅವ್ರು ಹೇಳಿದಾಗೆ 1500 ವರ್ಷಗಳವರೆಗೆ ಶ್ರೀರಾಮಕೃಷ್ಣರ ಸಂದೇಶ ನಡೆಯುತ್ತೆ ಅಂತ. ಅದೇ ಮುಂದೆಲ್ಲವೂ ಜನ ಅನುಸರಿಸುವಂತಾಗುತ್ತೆ ಅಂತ. ರಾಮ ಕೃಷ್ಣ ಆಗಿ ಸಾವಿರಾರು ವರ್ಷ ಆದಮೇಲೆ ತಾನೇ ಜನರಿಗೆಲ್ಲ ಪರಿಚಯ ಆಗಿದ್ದು. ಹಾಗೆ ಈ ರಾಮಕೃಷ್ಣರ ಅವತಾರವು ಕೂಡ ಆ ದಿಶೆಯಲ್ಲಿ ಮುಂದೆ ಹಾಗಾಗಲಿದೆ. ಅಂದು ಭಾನುವಾರ ಇತ್ತು, 1886 ಜನವರಿ 1ನೇ ತಾರೀಕು. ಶ್ರೀರಾಮಕೃಷ್ಣರು ಏಳಲೂ ಆಗದಂಥ ಸ್ಥಿತಿಯಲ್ಲಿ, ಹಾಸಿಗೆಯಿಂದ ಎದ್ದು ಕುಳಿತುಕೊಳ್ಳಲಾರದಂಥ ಸ್ಥಿತಿಯಲ್ಲಿದ್ದಂಥ ಸಮಯದಲ್ಲಿ ಅವತ್ತು ಮಾತ್ರ ಅವರಿಗೆ ಹೊಸದಾಗಿ ಒಬ್ಬ ಮಹೇಂದ್ರಲಾಲ್ ಸರ್ಕಾರ ಅಂತಕ್ಕಂಥ ಡಾಕ್ಟ್ರು ಹೋಮಿಯೋಪತಿ ಔಷಧಿಯನ್ನು ಕೆಲ ದಿನಗಳಿಂದ ಕೊಡ್ತಾ ಇದ್ದ. ಅವತ್ತು ಸ್ವಲ್ಪ ಭಾಳ ಚೇತರಿಸಿಕೊಂಡ ಹಾಗೆ ಕಂಡರು. ಅದಕ್ಕೆ ಅವ್ರು ಮಹಡಿ ಮೇಲೆ ಇದ್ದರು. ಕೆಳಗಡೆ ಇಳಿದು ಬಂದು ಅಲ್ಲೆಲ್ಲ ಬಹಳ ಜನ ಭಕ್ತರು, ಅವರ ಸೇವೆ ಮಾಡುವಂಥ ಭಕ್ತರು ಅಲ್ಲಿ ಕುಳಿತುಕೊಂಡಿದ್ದರು. ಹಾಗೆ ಅವರು ನಡ್ಕೊಂಡು ಅಲ್ಲಿಗೆ ಬಂದರು. ಬಂದು ಅಲ್ಲಿನ ಅಂದಿನ ಇಡೀ ಕಲ್ಕತ್ತಾದಲ್ಲಿ ಹೆಸರುವಾಸಿಯಾಗಿದ್ದಂಥ ಖ್ಯಾತ ನಾಟಕಕಾರನಾಗಿದ್ದಂಥ ಸಾಹಿತಿ ಎಲ್ಲವೂ ಆಗಿದ್ದಂಥ ದೊಡ್ಡ ಕಲಾವಿದ ಗಿರೀಶ್ ಚಂದ್ರ ಘೋಷ್ ಅಂತ ರಾಮಕೃಷ್ಣರ ಭಕ್ತ. ಅವನು ಒಂದಷ್ಟು ಜನರ ಜೊತೆಗೆ ಮಾತನಾಡ್ತಾ ಕುಳಿತುಕೊಂಡಿದ್ದ. ರಾಮಕೃಷ್ಣ ಅವನ ಹತ್ತಿರ ಹೋಗಿ ಒಂದು ಪ್ರಶ್ನೆಯನ್ನು ಕೇಳಿದರು. ಏನಂದರೆ, ಏನೋ ಗಿರೀಶ, ನೀನು ಇದ್ರ ಬಗ್ಗೆ ಅಂದರೆ ಯಾವಾಗಲೂ ಅವ್ರು ನಾನು ಅಂತ ಸಂಬೋಧನೆ ಮಾಡ್ತಾಯಿದ್ದು ಬಹಳ ಕಡಿಮೆ, ಶರೀರವನ್ನೇ ಕುರಿತು ಹೇಳ್ತಿದ್ರು. ಇದ್ರ ಬಗ್ಗೆ ನೀನು ಏನೇನೋ ಹೇಳ್ತಾ ಇದ್ದಿ ಅಂತಲ್ಲ, ಏನೇನು ಅಂದರೆ ಅವತಾರ ಪುರುಷರು ಅಂತೆಲ್ಲ ಹೇಳ್ತಾ ಇದ್ದಿ ಅಂತಲ್ಲ, ಅದು ನಿನಗೆ ಹೇಗೆ ಅನಿಸುತ್ತೆ ಅಂತ ಮತ್ತೊಮ್ಮೆ ಕೇಳಿದರು. ಆವಾಗ ಅವನು ತನ್ನ ಭಾವವನ್ನು ಎಷ್ಟು ಚೆನ್ನಾಗಿ ಭಾಷೆಯಲ್ಲಿ ವ್ಯಕ್ತಪಡಿಸಿದ ಅಂತಂದರೆ, ಯಾರ ಮಹಿಮೆಯನ್ನು ವ್ಯಾಸ ವಾಲ್ಮೀಕಿಗಳು ಬಣ್ಣಿಸಲಾರದೆ ಹೋದರು ಅಂಥ ಮಹಾಮಹಿಮನ ಬಗ್ಗೆ ನನ್ನಂಥ ಪಾಮರ ಏನ್ ತಾನೇ ಹೇಳಬಲ್ಲ ಅಂತಂದ. ವ್ಯಾಸರು ಮಹಾಭಾರತದೆಲ್ಲ ಭಾಗವತವನ್ನು ಸೇರಿಸಿ, ಭಗವದ್ಗೀತೆಯನ್ನು ಸೇರಿಸಿ, ಎಲ್ಲವೂ ಸೇರಿಸಿ ಕೃಷ್ಣನ ಮಹಿಮೆಯನ್ನು ಹೇಳೋದಕ್ಕೆ ವ್ಯಾಸರಿಗೆ ಸಾಧ್ಯ ಆಗಲಿಲ್ಲ, ಪೂರ್ಣಗೊಳಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಹಾಗೆಯೇ ವಾಲ್ಮೀಕಿಗೆ ರಾಮಾಯಣದಲ್ಲಿ ರಾಮನನ್ನು ಬಣ್ಣಿಸಿ ವ್ಯಕ್ತಪಡಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಹಾಗೆ ಇರುವಾಗ ನನ್ನಂಥ ಪಾಮರ ನಿಮ್ಮಂಥ ಮಹಾಮಹಿಮೆ, ಯಾರು ರಾಮನಾಗಿದ್ದನೋ ಯಾರು ಕೃಷ್ಣನಾಗಿದ್ದನೋ ಅವನೇ ರಾಮಕೃಷ್ಣನಾಗಿ ಬಂದಿದ್ದಾನೆ, ಅಂಥದ್ರಲ್ಲಿ ಅವನ ಬಗ್ಗೆ ನಾನು ಹೇಳೋದಕ್ಕೆ ನನ್ನಂಥ ಪಾಮರನಿಗೆ ಎಲ್ಲಿ ಸಾಧ್ಯ ಆಗುತ್ತೆ ಅಂತ ಹೇಳಿದ. ಹಾಗೆ ಹೇಳಿದ ತಕ್ಷಣ ಶ್ರೀರಾಮಕೃಷ್ಣರು ಭಾವಾವಸ್ಥೆಗೆ ಹೋದರು. ಭಾವಾವಸ್ಥೆ ಅಂತಂದರೆ ಶರೀರವನ್ನೆಲ್ಲ ಮೀರಿ ಹೋಗುವಂಥ ಒಂದು ತುರ್ಯಾತೀತವಾದಂಥ ಅನುಭವ ಅದು. ಅದು ಎಕ್ಸ್ಟಸಿ ಅಂತ ಕರೀತಾರೆ. ಆದರೆ ಬಹಳ ಜನರಿಗೆ ಅದರದ ಅನುಭವ ನಮಗೆಲ್ಲ ಗೊತ್ತಾಗಲ್ಲ. ಶರೀರವನ್ನು ಮೀರಿ ಹೋಗುವಂಥ ಭಾವನೆ ಹೋಗಿ ಅಲ್ಲಿ ಅವನು ಅವಾಗಲೇ ಅವರು ಅಲ್ಲಿಯವರೆಗೂ ಪಾದ ಮುಟ್ಟೋದಕ್ಕೆ ಬಿಡ್ತಿರ್ಲಿಲ್ಲ, ಯಾರ್ದು ಅವ್ರ ಪಾದ ಮುಟ್ಟೋದಕ್ಕೆ ಯಾರನ್ನು ಬಿಡ್ತಿರ್ಲಿಲ್ಲ. ಅವತ್ತು ಅವನೇ ಪಾದ ಮುಟ್ಟಿ ಅವರಿಗೆ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿದ ತಕ್ಷಣ ಶ್ರೀರಾಮಕೃಷ್ಣರವನ್ನ ಎದೆ ಮುಟ್ಟಿ ನಿನಗೆ ಆತ್ಮಜಾಗೃತಿ ಉಂಟಾಗಲಿ ಅಂತ ಆಶೀರ್ವಾದ ಮಾಡಿದರು. ಅಷ್ಟೇ, ಆಶೀರ್ವಾದ ಮಾಡಿದ ತಕ್ಷಣವೇ ಅವನಲ್ಲಿ ಒಂದು ಆನಂದದ ಉನ್ಮಾದ, ಅಂದರೆ ಈ ಪ್ರಾಪಂಚಿಕವಾದಂಥ ಯಾವ ವಸ್ತುವನ್ನು ಪಡೆದರೂ ಕೂಡ ಆಗದೇ ಇರತಕ್ಕಂಥ ಒಂದು ಆನಂದದ ಅನುಭವ ಅವನಿಗೆ ಆಗೋದಕ್ಕೆ ಪ್ರಾರಂಭ ಆಯಿತು. ಹಾಗೆ ಭಾಳ ಜನ ನಮಸ್ಕಾರ ಮಾಡಿದರು, ಎಲ್ರಿಗೂ ಕೂಡ ಆತ್ಮಜಾಗೃತಿ ಉಂಟಾಗಲಿ ಅಂತ ಆಶೀರ್ವಾದ ಮಾಡಿದರು. ಅವನಿಗೆ ಆದ ಸಂತೋಷವನ್ನು ಅವನು ಬಂದು ರಸ್ತೆಯಲ್ಲಿದ್ದ ಎಲ್ರಿಗೂ ಹೇಳ್ದ, ಬನ್ನಿ ರಾಮಕೃಷ್ಣ ಇವತ್ತು ಎಲ್ಲ ಇದನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ, ಎಲ್ಲ ಆಶೀರ್ವಾದ ಪಡ್ಕೊಳ್ಳಿ ಅಂತ. ಅವತ್ತು ಭಾನುವಾರ ಆದ್ದರಿಂದ ಜನ ಸಾಕಷ್ಟಿದ್ರು, ನೂರಾರು ಜನ, ಬಹುಶಃ ಸಾವಿರಾರು ಜನ ಬಂದು ಅವತ್ತು ರಾಮಕೃಷ್ಣರಿಗೆ ನಮಸ್ಕಾರ ಮಾಡಿದ್ರು. ಎಲ್ಲರೂ ಎದೆ ಮುಟ್ಟಿ, ಯಾರನ್ನೂ ಮುಟ್ಟದೇ ಇರತಕ್ಕಂಥ ರಾಮಕೃಷ್ಣರು ಆ ಅವಸ್ಥೆಯಲ್ಲಿದ್ದಾಗ ಅಂದರೆ ಅದನ್ನು ಪುರುಷೋತ್ತಮಾಂಜಿಯವರು ಬಹಳ ಚೆನ್ನಾಗಿ ಬಣ್ಣಿಸ್ತಾರೆ. ಏನಂದರೆ, ಈ ಸಂತೆಗೆ ಏನಾದರೂ ತರಕಾರಿಯೋ ಯಾವುದೋ ಒಂದು ವಸ್ತುವನ್ನು ಮಾರಾಟಕ್ಕೆ ತಂದಿದ್ದರೆ ಮೊದಲು ಮೊದಲು ಇಷ್ಟು ರೇಟ್ ಅಂದರೆ ಇಷ್ಟು ರೇಟು, ಅದಕ್ಕೆ ಕೆಳಗೆ ಇಳಿಯೋದಿಲ್ಲ ಅವರು, ಅಷ್ಟು ರೇಟಿಗೆ ಕೊಡೋದು ಅಂತ ವ್ಯಾಪಾರ ಮಾಡ್ತಿರ್ತಾರೆ, ಕೊಡ್ತಿರ್ತಾರೆ. ಆದರೆ ಕೊನೆಗೆ ಸಂಜೆ ಆಗ್ತಾ ಬಂದ ಹಾಗೆ ಅವರು ಎಷ್ಟು ಬೇಕಾದಷ್ಟು ಕೇಳಿದ್ರು, ಯಾವ ರೇಟಿಗೆ ಬೇಕಾದರೂ ಅಂತ ಕೆಲವು ಪುಕ್ಸಟ್ಟೆ ಹಾಗೆ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ ಅಂತ. ಹಾಗೆ ರಾಮಕೃಷ್ಣರು ಇಲ್ಲಿಯವರೆಗೆ ಭಾಳ ಭದ್ರವಾಗಿ ಇಟ್ಕೊಂಡಿರ್ತಕ್ಕಂಥ ತಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನು ತಮ್ಮ ಈ ಕೊನೆಗಾಲದಲ್ಲಿ, ಇನ್ನೇನು ಅವರು ಜನವರಿ 1ಕ್ಕೆ ಇದಾಗಿದ್ದು ಆಗಸ್ಟ್ 15ಕ್ಕೆ ಅವರ ಶರೀರವನ್ನು ಅದೇ ವರ್ಷ ತ್ಯಜಿಸ್ತಾರೆ. ಅಂಥ ಸಮಯದಲ್ಲಿ ಅದಕ್ಕೆ ಅವರು ಎಲ್ರಿಗೂ ಬಂದವರೆಲ್ಲರಿಗೂ ಕೂಡ ಆಧ್ಯಾತ್ಮಿಕ ಶಕ್ತಿಯನ್ನು ಕೊಟ್ಟರು ಅಂತ. ಇದೊಂದು ಬಹಳ ಅಪೂರ್ವವಾದಂಥ ಅನುಭವ, ಯಾರೂ ಕೂಡ ಊಹಿಸದಂಥದ್ದು. ಏನು ಅಂತಂದರೆ, ಬಹಳ ಜನರಿಗೆ ಇನ್ನೊಬ್ಬರಲ್ಲಿ ಆಧ್ಯಾತ್ಮಿಕ ಶಕ್ತಿಯನ್ನು ಪ್ರವಹಿಸಬಹುದು ಅನ್ನೋದು ಬಹಳ ಜನರಿಗೆ ಗೊತ್ತಿಲ್ಲ ಅಲ್ವಾ? ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡ್ಬೋದು ಅನ್ನೋದು ಅನುಭವ ಅದೊಂದು. ಯಾರಾದರೂ ಅನುಭವಿಸಿದವರಿದ್ದರೆ ಗೊತ್ತಾಗುತ್ತೆ, ಯಾರಾದರೂ ಗುರುಗಳಿಂದ ಅನುಭವಿಸಿದರೆ ಗೊತ್ತಾಗುತ್ತೆ. ಆದರೆ ಏನೂ ಸಾಧನೆ ಮಾಡದೇ ಇರತಕ್ಕಂಥ ಸಾವಿರಾರು ಜನ, ಅವರೆಲ್ಲ ಸಾಧನೆ ಮಾಡಿದವರೇನಲ್ಲ ಅಲ್ವಾ, ಅವರೆಲ್ಲ ಬಯಸಿದವರೇನಲ್ಲ, ಆದರೆ ಎಲ್ಲರೂ ಬಂದು ರಾಮಕೃಷ್ಣ ನಮಸ್ಕಾರ ಮಾಡಿದಷ್ಟರ ಮೇಲೆ ಪಡ್ಕೊಂಡ್ರು. ಈಗ ನಮಗೆಲ್ಲ ಗೊತ್ತಿದೆ, ಬಹಳ ಜನರಿಗೆ ಗೊತ್ತಿರುವ ಹಾಗೆ ಎಲ್ರಿಗೂ ಆತ್ಮಜಾಗೃತಿ, ಎಲ್ಲರಿಗೂ ಆಧ್ಯಾತ್ಮಿಕ ಶಕ್ತಿ ಬೇಕಂತಿರಲ್ಲ. ಮನುಷ್ಯನಿಗೆ ಏನಿರುತ್ತೆ, ನಮ್ಮ ಇವತ್ತಿನ ಕಷ್ಟ ಪರಿಹಾರ ಆದ್ರೆ ಸಾಕು. ಇವತ್ತು ಅವರಿಗೇನೋ ಕಷ್ಟ ಬಂದಿರ್ತದೆ, ಏನೋ ತೊಂದರೆ ಆಗಿರ್ತದೆ, ಹಣಕಾಸಿನ ತೊಂದರೆ ಮತ್ತೊಂದು ಇರ್ತದೆ, ಅದೆಲ್ಲ ನಿವಾರಣೆ ಆದ್ರೆ ಸಾಕು ಅಂತ ಕೆಲವರು ಆ ರೀತಿಯಾಗಿ ಭಾವನೆಯಿಂದ ನಮಸ್ಕಾರ ಮಾಡಿದವರು ಕೂಡ ಅವರಿಗೆ ಹಾಗೆ ಆಗಲಿ ಅಂತ ಅವ್ರ ಆಸೆ. ಅವ್ರಿಗೆ ಗೊತ್ತಾಗ್ತಿತ್ತು ಯಾರು ಏನು ಕೇಳ್ತಾ ಇದ್ದಾರೆ ಮನಸ್ಸಿನಲ್ಲಿ ಅಂತೇಳಿ ಅವ್ರಿಗೆ ಗೊತ್ತಿತ್ತು. ಅವರೆಲ್ಲರಿಗೂ ಕೂಡ ಹಾಗೆ ಆಶೀರ್ವಾದ ಮಾಡಿದಂಥ ಪವಿತ್ರವಾದಂಥ ದಿನ ಇವತ್ತು. ಅದಕ್ಕೆ ಇವತ್ತು ಅಲ್ಲಿ ಎಲ್ಲ ಆಶ್ರಮಗಳಲ್ಲೂ ಆಚರಿಸ್ತಾರೆ. ವಿಶೇಷವಾಗಿ ಕಾಶಿಪುರ ಗಾರ್ಡನ್ನಲ್ಲಿ ಇವತ್ತು ಲಕ್ಷಾಂತರ ಜನ ಅಲ್ಲಿ ಬಂದು ಈ ರೀತಿಯ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಇದು ಶ್ರೀರಾಮಕೃಷ್ಣರ ಅವತಾರದ ಬಹಳ ವಿಶೇಷವಾದಂಥ ದಿನ. ಯಾಕೆಂದರೆ ಅಲ್ಲಿಯವರೆಗೂ ಎಷ್ಟೋ ಜನರನ್ನ ಅವರು ಹೀಗೆ ನೋಡಿದ ತಕ್ಷಣ ಈ ಗ್ಲಾಸ್ನಲ್ಲಿ ಆ ಕಡೆ ಇದ್ದಿದ್ದು ಹೇಗೆ ಕಾಣುತ್ತೋ ಹಾಗೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿದ್ದಂತೂ ಅವರಿಗೆ ಗೊತ್ತಾಗ್ತಿತ್ತು. ಹಾಗಾಗಿ ಬಹಳ ಜನರನ್ನ ಅವರು ಹತ್ತಿರವೇ ಬಿಟ್ಕೊಳ್ತಿರಲಿಲ್ಲ, ಅಂದರೆ ಯಾರ್ಯಾರು ತುಂಬ ಇದ್ದಂಥವ್ರನ್ನ ಬಿಟ್ಕೊಳ್ತಿರಲಿಲ್ಲ. ಆದರೆ ಅವತಾರ ತಾಳಿ ಬಂದಿದ್ದು ಯಾಕೆ ಮತ್ತೆ ಅಲ್ವಾ? ಜನಸಾಮಾನ್ಯರನ್ನ ಉದ್ಧಾರ ಮಾಡೋದಕ್ಕಾಗಿ, ದೀನರನ್ನ ಉದ್ಧರಿಸೋದಕ್ಕಾಗಿ. ಯಾರಿಗೆ ಆಧ್ಯಾತ್ಮಿಕತೆ ಆಗಲಿಲ್ಲಾಗಲಿ ಲೌಕಿಕತೆಯಲ್ಲಾಗಲಿ ಜನ ನೊಂದಿದಾರೋ ಅವರ ಜೀವನಕ್ಕೆ ಒಂದು ನೆಮ್ಮದಿಯನ್ನು ಕೊಡೋದಕ್ಕಾಗಿ ಅವತಾರ ಆಗುತ್ತಾನೆ. ಇಲ್ಲಾಂದ್ರೆ ದೇವರು ಅವತಾರ ತಾಳಿ ಬರೋದು ಅದಕ್ಕೆ? ಜೀವಿಗಳ ಉದ್ಧಾರಕ್ಕಾಗಿ. ಉದ್ಧಾರ ಅಂತಂದರೆ ಮೇಲಕ್ಕೆ ಹೋಗೋದು, ಅವತಾರ ಅಂದರೆ ಕೆಳಗೆ ಬರೋದು. ಮೇಲಿದ್ದವ್ರು ಕೆಳಗೆ ಬರೋದು ಅದಕ್ಕೆ? ಕೆಳಗಿದ್ದವ್ರನ್ನ ಮೇಲೆತ್ತುವುದಕ್ಕಾಗಿ. ಹಾಗೆ ಶ್ರೀರಾಮಕೃಷ್ಣರ ಇಡೀ ಅವತಾರದಲ್ಲಿ ಸೆಲೆಕ್ಟೆಡ್ ಈ ರೀತಿ 16 ಜನ ಶಿಷ್ಯರು ಇದ್ದರು. ಅಲ್ಲಿ ಅವತ್ತಿನ ದಿನ ಇದೊಂದು ಇನ್ನೊಂದು ಗಮನಿಸಬೇಕಂತ ಒಂದು ಅಂಶ ನಡೆದು ಹೋಯಿತು. ಆವತ್ತು ಕೃಪೆಯನ್ನು ಪಡ್ಕೊಂಡಂಥವ್ರು ಎಲ್ಲರೂ ಕೂಡ ಗೃಹಸ್ಥ ಭಕ್ತರು. ಈ ಸನ್ಯಾಸಿಗಳು ಯಾರೂ ಕೂಡ ಅದಿರಲಿಲ್ಲ. ಅಲ್ಲಿಗೆ ರಾಮಕೃಷ್ಣ ಅವತಾರ ಇನ್ನೊಂದು ಹೊಸ ರೂಪವನ್ನು ಪಡೀತು. ಅಂದರೆ ಇವರಿಗೆಲ್ಲ ಅವರು ಅವಾಗ ಅವಾಗ ಕರೆದು ಅವರ ಎದೆ ಮುಟ್ಟಿ ಅವರ ನಾಲಿಗೆ ಮೇಲೆ ಮಂತ್ರಗಳನ್ನು ಬರೆದು ಹೀಗೆಲ್ಲ ಅವರಿಗೆ ಜಾಗೃತಿಯನ್ನು ಮಾಡಿದರು. ಈ ಪ್ರತಿಯೊಬ್ಬರ ಜೀವನವನ್ನು ನೋಡಿದಾಗ ಓದ್ತಾ ಇದ್ರೆ ಗೊತ್ತಾಗುತ್ತೆ, ಹಾಗೆ ಮಾಡಿದರು. ಆದರೆ ಇನ್ನು ಬೇರೆ ಭಕ್ತರಿಗೆಲ್ಲ ಆ ರೀತಿಯಾದ ಕೃಪೆಯನ್ನು ಮಾಡಿರಲಿಲ್ಲ ಅವರು. ಅದಕ್ಕೆ ಅವತ್ತು ಹಿಂದಿನ ದಿನ ರಾತ್ರಿಯೆಲ್ಲ ನರೇಂದ್ರ ಇವನ್ನೆಲ್ಲರೂ ಕರ್ಕೊಂಡು ಧ್ಯಾನ ಮಾಡಿರ್ತಾನೆ ಮತ್ತು ಗುರುವಿನ ಸೇವೆ ಮಾಡೋದಕ್ಕೆ ಇದೊಂದು ಪವಿತ್ರವಾದ ಕ್ಷಣ ಅಂಥೇಳಿ ಈ ಎಲ್ಲ ಈ ಶಿಷ್ಯರು ರಾತ್ರಿಯೆಲ್ಲ ರಾಮಕೃಷ್ಣನ ನೋಡಿಕೊಳ್ಳೋದಕ್ಕಾಗಿ ಧ್ಯಾನ ಮಾಡ್ತಾರೆ, ಜೊತೆಗೆ ಸೇವೆ ಮಾಡೋದಕ್ಕಾಗಿ ಎಚ್ಚರವಾಗಿರ್ತಾರೆ. ಮಧ್ಯಾಹ್ನದ ಹೊತ್ತು ಮಾರನೇ ದಿನ ಅವರು ವಿಶ್ರಾಂತಿ ಮಾಡ್ತಿರ್ತಾರೆ. ಇವರೆಲ್ಲ ವಿಶ್ರಾಂತಿ ಮಾಡೋ ಸಮಯಕ್ಕೆ ರಾಮಕೃಷ್ಣ ಬಂದು ಈ ಹೊರಗಿನ ಉಳಿದಂಥ ಭಕ್ತರಿಗೆಲ್ಲ ಕೃಪೆ ಮಾಡಿದ್ರು. ಅಂದರೆ ಅದೆಲ್ಲ ನಿಮ್ಮಂಥವರಿಗಾಗಿ ನೋಡಿ ಅಲ್ವಾ, ನಿಮಗೋಸ್ಕರ ಅಂದರೆ ಭಕ್ತರಿಗೋಸ್ಕರ ಅವತಾರ ತಾಳೋದು ಅಂತ. ಬಹಳ ಜನ ತಿಳ್ಕೊಂಡ ಹಾಗೆ ಕೇವಲ ಆಧ್ಯಾತ್ಮಿಕ ಶಕ್ತಿ ಅಥವಾ ಆತ್ಮ ಜಾಗೃತಿ ಇದನ್ನೇ ಬಯಸುವುದಿಲ್ಲ ಜೀವಿಗಳು. ಯಾವ್ಯಾವ ಹಂತದಲ್ಲಿರ್ತಾರೋ ಆದ ಹಂತದಲ್ಲಿ ಅವರು ತಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸ್ತಾರೆ. ಹೀಗೆ ಶ್ರೀರಾಮಕೃಷ್ಣರ ಜೀವನದ ಅತ್ಯುನ್ನತವಾದಂಥ ಎಲ್ಲರೂ ನೆನಪಿಟ್ಕೊಳ್ಳುವಂಥ ಜೀವನ ಅದು ಒಂದು ದಿನ ಇವತ್ತು. ಅವತ್ತು ಇಡೀ ಅದು ಅವತ್ತಷ್ಟೇ ಅಲ್ಲ, ಅವರು ಶರೀರ ಬಿಟ್ಟ ಮೇಲೂ ಕೂಡ ಬಹಳ ಜನರಿಗೆ ಇವತ್ತಿಗೂ ಕೃಪೆ ಮಾಡ್ತಾ ಇದ್ದಾರೆ. ಅಲ್ಲಿ ಕಾಶಿಪುರ ಗಾರ್ಡನ್ನಲ್ಲಿ, ಬೇಲೂರು ಮಠದಲ್ಲಿ, ಹಾಗೆ ಎಲ್ಲೆಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೋ ಎಲ್ರಿಗೂ ಕೂಡ ಅವರು ಕೃಪೆಯನ್ನು ಮಾಡ್ತಾ ಇದ್ದಾರೆ. ಅವರು ಶರೀರ ಬಿಟ್ಟು ಸ್ವಲ್ಪ ದಿನಕ್ಕೆ ಒಬ್ಬ ರಾಮಾಯತ ಸಂಪ್ರದಾಯ ಅಂತಿದೆ, ಅದು ಅಯೋಧ್ಯೆಯಿಂದ ಒಬ್ಬ ಸಾಧು ಬರ್ತಾನೆ. ಅವನಿಗೆ ಅಲ್ಲಿ ದರ್ಶನದಲ್ಲಿ ಗೊತ್ತಾಗಿರ್ತದೆ ಏನಂದರೆ, ರಾಮ ಮತ್ತೆ ಗಂಗಾ ತೀರದಲ್ಲಿ ಅವತಾರ ತಾಳಿ ಬಂದು ಅಲ್ಲಿದ್ದಾನೆ ಅಂತ ಅವನಿಗೆ ದರ್ಶನ ಆಗುತ್ತೆ. ಅವನು ಅಯೋಧ್ಯೆಯಿಂದ ಈ ದಕ್ಷಿಣೇಶ್ವರಕ್ಕೆ ಬರೋದಕ್ಕೆ ಬಹಳ ದಿನಗಳು ತೊಗೊಳ್ತದೆ, ನಡ್ಕೊಂಬರ್ಬೇಕಲ್ಲ, ಅವಾಗ ನಡ್ಕೊಂಬರೋದಕ್ಕೆ ಸಮಯ ತಗೊಳ್ತದೆ. ಅಷ್ಟೊತ್ತಿಗೆ ಶ್ರೀರಾಮಕೃಷ್ಣ ಶರೀರ ಬಿಟ್ಟು ಬಿಟ್ಟಿರ್ತಾರೆ. ಅವನು ಬಂದು ಅಲ್ಲಿ ಕೇಳ್ತಾನೆ, ಇಲ್ಲಿ ಭಗವಂತ ಅವತಾರ ತಾಳಿದ್ದ ಅಂತೇಳಿ ಕೇಳಿದೆ, ಅದಕ್ಕೆ ಇಲ್ಲಿದ್ದಾನಂತ ರಾಮಲಾಲ್ ಅಂತೇಳಿ ರಾಮಕೃಷ್ಣ ಅಣ್ಣನ ಮಗ, ಅವನ್ನೆಲ್ಲ ಕೇಳ್ತಾರೆ. ಅವಾಗ ಅವರು ಇಲ್ಲ, ಅವರು ಈ ಶರೀರ ಬಿಟ್ಟರು ಅಂತೇಳಿ. ಅವನಿಗೆ ಒಂದೇ ಸಮಯ ಚಡಪಡಿಕೆ ಪ್ರಾರಂಭ ಆಗುತ್ತೆ. ನಾನು ನೋಡಲಿಲ್ಲ, ಭಗವಂತನೇ ಸಾಕ್ಷಾತ್ ಈ ಧರೆಗೆ ಬಂದರೂ ಕೂಡ ಅವನನ್ನು ದರ್ಶನ ಮಾಡೋಕ್ಕಾಗಲಿಲ್ಲವಲ್ಲ ಅಂತೇಳಿ ಆ ಸಾಧು ಬಹಳ ಪರಿತಪಿಸ್ತಿರ್ತಾನೆ. ಅವನು ಇರಲಿ ಮತ್ತು ಈಗ ಆಗಿ ಹೋಗಿದೆಯಲ್ಲ ಅಂತೇಳಿ ಅವನು ಊಟಕ್ಕೆ ಕರೆದ್ರೂ ಕೂಡ ಊಟಕ್ಕೆ ಬರಲ್ಲ, ಏನೂ ತಗೊಳ್ಳಲ್ಲ. ಅಲ್ಲಿ ಪಂಚವಟಿ ಅಂತ ಒಂದು ಜಾಗ ಇದೆ, ಅಲ್ಲಿ ಹೋಗಿ ಕುಳಿತುಕೊಂಡು ಕಣ್ಣಲ್ಲಿ ನೀರು ಹಾಕಿ ಅಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಇಡೀ ರಾತ್ರಿ 2 ದಿನ ಆದರೂ ಕೂಡ ಏನೂ ತೆಗೆದುಕೊಳ್ಳದೆ ರಾಮಕೃಷ್ಣ ನೋಡಲೇಬೇಕು ಅಂತ, ಇಂಥ ಅವಕಾಶ ನಮ್ಗೆ ತಪ್ಪಿ ಹೋಗ್ಬಿಡ್ತಲ್ಲ ಅಂತ ಅಳ್ತಾ ಇರ್ತಾನೆ. ಕೊನೆಗೆ ಅಲ್ಲಿವರೆಗೂ ಅವನೇನು ತೆಗೆದುಕೊಂಡಿರಲ್ಲ. ರಾಮಕೃಷ್ಣ ಅವನಿಗೆ ದರ್ಶನ ಕೊಟ್ಟು ಒಂದು ಬಟ್ಟಲಿನಲ್ಲಿ ಪಾಯಸವನ್ನು ಕೊಡ್ತಾರೆ. ಸಾಕ್ಷಾತ್ತಾಗಿ ಅವ್ರ ಶರೀರದಲ್ಲಿಲ್ಲ, ಆದರೆ ದರ್ಶನ ಕೊಟ್ಟು ಹಾಗೆ ಕೊಟ್ಟರು. ಅಂದರೆ ರಾಮಕೃಷ್ಣ ಶರೀರದ ಬಿಟ್ಟ ಮೇಲೂ ಕೂಡ ಇವತ್ತು ಆ ರೀತಿಯಂಥ ಅನುಭವಗಳು ಸಾವಿರಾರು ಜನರಿಗೆ ಆಗ್ತಾ ಇದೆ. ಅವರಿದ್ದಾಗಲಂತೂ ಯಾರ್ಯಾರು ಅವರನ್ನು ಆ ರೀತಿಯಾಗಿ ಈ ಗಿರೀಶ್ ಚಂದ್ರ ಘೋಷ್ ಆಗಿರ್ಬೋದು, ಮನ್ಮಥನಾಥ್ ಗಂಗೂಲಿ ಅಂತ ಒಬ್ಬ ವ್ಯಕ್ತಿ, ಉಪೇಂದ್ರ ಅಂತ ಇನ್ನೊಬ್ಬ ವ್ಯಕ್ತಿ, ಹೀಗೆಲ್ಲ ಬಹಳ ಜನ ಈ ಗೃಹಿ ಭಕ್ತರಲ್ಲಿ ಜೀವನವನ್ನು ಪಕ್ಕ ಪ್ರಾಪಂಚಿಕ ವ್ಯಕ್ತಿಗಳವರು, ಅವರೇನು ಆಧ್ಯಾತ್ಮಿಕವಾಗಿ ಸಾಧನೆ ಮಾಡಿದಂಥವರಲ್ಲ. ಆದರೆ ಅವರೆಲ್ಲರಿಗೂ ಕೂಡ ಶ್ರೀರಾಮಕೃಷ್ಣರು ಕೃಪೆಯನ್ನು ಮಾಡ್ತಾರೆ. ಮಥುರಾನಾಥ್ ವಿಶ್ವಾಸ್, ರಾಣಿ ರಾಸಮಣಿ ಅಳಿಯ, ಕಾಳಿ ದೇವಸ್ಥಾನವನ್ನು ಕಟ್ಟಿಸಿದಂಥ ಅವನೇ ನೋಡ್ಕೋತಾ ಇದ್ದ. ಆದರೆ ಅವನ ಜೀವನ ಏನು ಅಂತ ಚೆನ್ನಾಗಿರಲಿಲ್ಲ. ಆದರೆ ಶ್ರೀರಾಮಕೃಷ್ಣರು ಶರಣಾಗತರಾಗಿದ್ದಕ್ಕೆ ಅದಕ್ಕೆ ನಾವು ತಿಳ್ಕೊಳ್ಬೇಕಾದ್ದೇನೆಂದರೆ, ಭಗವಂತ ನೋಡುವುದು ನಮ್ಮ ಶ್ರದ್ಧಾಭಕ್ತಿಯನ್ನು ಅಲ್ವಾ? ಒಳಗಿನಿರ್ತಕ್ಕಂಥ ಭಾವವನ್ನು ನೋಡ್ತಾನೆ, ಹೊರಗಿನ ಅವನು ಹೇಗಿದ್ದಾನೆ ಅನ್ನೋ, ಅಥವಾ ಇನ್ನೂ ಯೇಸುಕ್ರಿಸ್ತ ಹೇಳೋ ಪ್ರಕಾರ ಪತಿತರ ಮೇಲೇ ಅವನಿಗೆ ಜಾಸ್ತಿ ಪ್ರೀತಿ ಅಂತ, ಅವರನ್ನೇ ಮೇಲೆ ಎತ್ತಬೇಕು ಅನ್ನುವಂಥದ್ದು ಭಗವಂತನಿಗೆ ಅವ್ರ ಮೇಲೆ ಕರುಣೆ ಜಾಸ್ತಿ ಬರುತ್ತೆ, ಬಂದಿರುತ್ತೆ ಅಂತ. ಹಾಗಾಗಿ ಪತಿತರೇ ಪುಣ್ಯವಂತರು, ದಲಿತರೇ ದೀನ ದಲಿತರೇ ಪುಣ್ಯವಂತರು ಅಂತ ಯೇಸುಕ್ರಿಸ್ತ ಕೂಡ ಹೇಳ್ತಾನೆ. ಆ ದೇಶದಲ್ಲಿ ನಾವೆಲ್ಲ ಹೊರಗಡೆಗೆ ನಾವು ಏನೋ ಒಂದಷ್ಟು ಅಧಿಕಾರಸ್ಥರು ಅಥವಾ ಏನೋ ಅನುಕೂಲಸ್ಥರು ಎಲ್ಲ ಇರಬಹುದು, ಆದರೆ ಅಂತರಂಗದಲ್ಲಿ ನಾವೆಲ್ಲ ಆ ಭಗವಂತನ ಎದುರಿಗೆ ಪ್ರಾರ್ಥನೆ ಮಾಡಿಕೊಳ್ಳುವಾಗ ದೀನಾವಸ್ಥೆಯಲ್ಲಿ ಹೋದರೆ ಮಾತ್ರನೇ ಅವನ ಕೃಪೆ ನಮಗೆ ಆಗತ್ತೆ. ಆ ರೀತಿಯಾಗಿ ದಕ್ಷಿಣೇಶ್ವರದಲ್ಲಿ ಒಬ್ಬ ರಸಿಕ್ ಲಾಲ್ ಅಂತಿದ್ದ. ಅವನು ಅಲ್ಲಿ ಕಸ ಗುಡಿಸಿಕೊಂಡಿದ್ದಂಥ ವ್ಯಕ್ತಿ. ಬಹಳ ಜನ ಬಂದು ಬಂದು ರಾಮಕೃಷ್ಣ ಹತ್ತಿರ ಏನೆಲ್ಲ ಪಡ್ಕೊಂಡು ಹೋಗ್ತಾ ಇದ್ದಾರೆ, ಅವನು ನೋಡ್ತಿದ್ದ. ನೋಡಿ ನೋಡಿ ಕೊನೆಗೆ ಒಂದಿನ ರಾಮಕೃಷ್ಣ ಅವನಿಗೆ ಮಾತಾಡೋಕ್ಕೆ ಹತ್ತಿರವೇ ಸಿಗ್ತಿರಲಿಲ್ಲ. ಯಾಕಂದರೆ ಮಡಿ ಮೈಲಿಗೆ ವಿಚಾರವನ್ನು ಅವನು ಭಾಳ ದೂರ ಇರ್ತಿದ್ದ. ಒಂದಿನ ರಾಮಕೃಷ್ಣ ಹೊರಗಡೆಗೆ ಹೋಗಿ ಬರ್ತಿರ್ತಾರೆ. ಆವಾಗ ಹೋಗಿ ಅವರ ಪಾದಕ್ಕೆ ದೀರ್ಘದ ನಮಸ್ಕಾರ ಮಾಡಿ ಕೇಳ್ತಾನೆ, ಬಾಬಾ ಬಾಬಾ ಅಂತ ಕರಿತಿರ್ತಾನೆ, ಬಾಬಾ ನನ್ನ ಗತಿ ಏನು ಅಂತ. ಆವಾಗ ರಾಮಕೃಷ್ಣ ಅವನಿಗೆ ಹೇಳಿದರು, ನಿನಗೆ ಸದ್ಗತಿ ಆಗುತ್ತೆ ಅಂತ ಆಶೀರ್ವಾದ ಮಾಡಿದರು. ನಿನ್ನ ಕೊನೆ ಕಾಲದಲ್ಲಿ ಬಂದು ನಾನು ದರ್ಶನ ಕೊಡ್ತೇನೆ ಅಂತ. ಯಾರ್ಯಾರಿಗೆ ಶ್ರೀರಾಮಕೃಷ್ಣರು ಈ ರೀತಿ ಕೊನೆಗಾಲಕ್ಕೆ ಬಂದು ದರ್ಶನ ಕೊಡ್ತೇನೆ ಅಂತ ಹೇಳಿದರು, ಎಲ್ರಿಗೂ ಅವರು ದರ್ಶನವನ್ನು ಕೊಟ್ಟಿದ್ದಾರೆ. ಭಗವಂತನ ದರ್ಶನಕ್ಕಿಂತ ಆನಂದವಾದ ಒಂದು ಸ್ಥಿತಿಯಾಗಲಿ ವಸ್ತುವಾಗಲಿ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಅಂಥದ್ರಲ್ಲಿ ಅವನು ಏನೇ ಕೃಪೆ ಮಾಡಿ ನಮಗೆ ಕೊಟ್ಟರೂ ಕೂಡ ಭಗವದರ್ಪಿ ಅಂದರೆ ಭಗವಂತನ ಅನುಗ್ರಹದಿಂದ ನಮಗೆ ಪ್ರಾಪ್ತ ಆಗುವಂಥದ್ದೆಲ್ಲವೂ ಕೂಡ ನಮ್ಮ ಮನಸ್ಸಿಗೆ ನಿಜವಾದ ಶಾಂತಿ ನೆಮ್ಮದಿಗಳನ್ನು ಕೊಡುತ್ತೆ. ಅಂತ ಒಂದು ಅವಕಾಶ ಇವತ್ತು ಶ್ರೀರಾಮಕೃಷ್ಣರು ಭಕ್ತರೆಲ್ಲರಿಗೂ ಕೂಡ ಮಾಡಿಕೊಟ್ಟಿದ್ದಾರೆ. ಯಾರು ಅವರಲ್ಲಿ ದೀನಭಾವದಿಂದ, ಭಕ್ತಿಭಾವದಿಂದ ಏನನ್ನು ಕೇಳಿದರೂ ಕೂಡ ಅವರು ಖಂಡಿತವಾಗಿಯೂ ನಡೆಸಿಕೊಡ್ತಾರೆ. ಮತ್ತು ಅದು ನಮಗೆ ಒಳ್ಳೆಯದಾಗುವಂಥದ್ದಿದ್ದರೂ ಕೂಡ ಶಾರದಾನಂದರು ಅದಕ್ಕೆ ಹೇಳ್ತಾರೆ, ಕಲ್ಪತರು ಅಂದರೆ ಕೇಳಿದ್ದೆಲ್ಲ ಕೊಟ್ಬಿಡೋಲ್ಲ. ಆ ಕಲ್ಪತರು ಕೇಳಿದ್ದೆಲ್ಲ ಕೊಡುವಂಥದ್ದು. ಅದ್ರ ಕತೆ ನಿಮಗೆಲ್ಲ ಗೊತ್ತಿದೆ, ಭಾಳ ಸರಿ ಹೇಳಿದ್ದೇವೆ. ಏನು, ಯಾವುದೋ ಒಬ್ಬ ವ್ಯಕ್ತಿ ಹೋಗುವ ದಾರಿನಲ್ಲಿ ಕಲ್ಪತರು, ಅವನ ಗಿಡ ಕಲ್ಪತರು ಅಂತ ಗೊತ್ತಿಲ್ಲ ಅವನಿಗೆ, ಹೋಗಿ ಕೂತ್ಕೊಂಡಿದ್ದಾನೆ. ಕೂತ್ಕೊಂಡ ತಕ್ಷಣ ಭಾಳ ಹಸಿವಾಗಿದೆ, ಒಳ್ಳೆ ಊಟ ಸಿಕ್ಕರೆ ಏನು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಂತೆ. ಒಳ್ಳೆ ಊಟ ಬಂತಂತೆ. ಆಮೇಲೆ ನಿದ್ದೆ ಬಂತು, ಒಳ್ಳೆ ನಿದ್ದೆ. ಮತ್ತು ಒಳ್ಳೆ ಊಟ ಆದಮೇಲೆ ಇನ್ನೇನು, ಮಲ್ಕೋಕೆ ಒಂದು ಒಳ್ಳೆ ಹಾಸಿಗೆ ಇದ್ದರೆ ಚೆನ್ನಾಗಿರುತ್ತೆ, ಮಂಚ ಇದ್ದರೆ ಚೆನ್ನಾಗಿರುತ್ತೆ ಅಂತ ಮಂಚ ಬಂತು, ಹಾಸಿಗೆ ಬಂತು, ಎಲ್ಲ ಬಂತು. ಆಮೇಲೆ ಅವನಿಗೇನೋ ಅನ್ನಿಸ್ತು, ಇದೆಲ್ಲ ನಾನು ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇದೆಯಲ್ಲ, ಇದೇನಾದ್ರು ಭೂತಗೀತ ಬಂದರೆ ಏನು ಮಾಡೋದು ಅಂತ. ಭೂತ ಬಂತ, ನಾನು ತಿಂದರೆ ಏನು ಮಾಡುತ್ತೆ ಅಂತ ಅಂದ್ಕೊಂಡ, ತಿಂದೇ ಬಿಡ್ತು ಅಂತ. ಆ ರೀತಿ ಕಲ್ಪತರು ಅಂದರೆ ಕೇಳಿದ್ದೆಲ್ಲ ಕೊಟ್ಬಿಡೋದಲ್ಲ. ರಾಮಕೃಷ್ಣರು ನಿಮಗೆ ಯಾವುದು ಶ್ರೇಯಸ್ಕರವೋ, ನಿಮ್ಮ ಜೀವನವನ್ನು ಈಗಿರುವ ಹಂತದಿಂದ ಉನ್ನತ ಮಟ್ಟಕ್ಕೆ ಏರಿಸೋದಕ್ಕೆ ಸಾಧ್ಯವೋ, ಅದಕ್ಕೆ ಕೆಲವು ಪ್ರಾಪಂಚಿಕ ಆಸೆಗಳು ಕೂಡ ನಮ್ಮ ಉನ್ನತಿಗೆ ಸಹಾಯಕರವಾಗಿರ್ತವೆ. ಅವುಗಳನ್ನು ಪ್ರಾಪಂಚಿಕ ಆಸೆಗಳಂತ ಹೇಳೋಕ್ಕಾಗಲ್ಲ. ಆತ್ಮೋನ್ನತಿಗೆ, ಆತ್ಮವಿಕಾಸಕ್ಕೆ ಬೇಕಾಗಿದ್ದಿತ್ತಂದರೆ ಅದನ್ನು ಅವರು ಖಂಡಿತವಾಗಿಯೂ ಕರುಣಿಸ್ತಾರೆ. ಅದಕ್ಕೆ ಸಂಬಂಧಪಟ್ಟಂಥದ್ದೇ ಈ ಹಾಡು. ಹಾಡನ್ನು ಹಾಗೆ ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಭಕ್ತ ಸಖಾತು ಭಕ್ತ ಪ್ರಿಯಾತು ಭಕ್ತವತ್ಸಲ ರಾಮ ಕೃಷ್ಣ ತೋ, ಭಕ್ತ ಸಖಾತು ಭಕ್ತ ಪ್ರಿಯಾತು ಭಕ್ತವತ್ಸಲ ರಾಮ ಕೃಷ್ಣ ತೋ, ಸಬಕಾ ಸ್ವಾಮಿ ಅಂತರ್ಯಾಮಿ ಕೃಪಾ ಕರೋ ಹಂ ದೀನ ಭಿಕಾರಿ, ಕೃಪಾ ಕರೋ ಹಂ ದೀನ ಭಿಕಾರಿ.
गिरीश घोष का पाप लिया तूने, नटी विनोदिनी को पार किया। गिरीश घोष का पाप लिया तूने, नटी विनोदिनी को पार किया। मृत्यु समय पर दर्शन देकर, मृत्यु समय पर दर्शन देकर, भंगे रसिक को तार दिया प्रभु। हमने क्या अपराध किया, हमने क्या अपराध किया। भक्त सखा तू, भक्त प्रिया तू, भक्तवत्सला राम कृष्ण तू, सबके स्वामी अंतर्यामी, कृपा करो हम दीन भिखारी, कृपा करो हम दीन भिखारी। भक्तजनों का संशय तुमने स्पर्श मात्र से दूर किया। भक्तजनों का संशय तुमने स्पर्श मात्र से दूर किया। किसी के जिह्वा पर, किसी के कान में, किसी के जिह्वा पर, किसी के कान में महामंत्र प्रदान किया प्रभु। हमने क्या अपराध किया, हमने क्या अपराध किया।
ಭಕ್ತ ಸಖಾತು ಭಕ್ತ ಪ್ರಿಯಾತು ಭಕ್ತವತ್ಸಲ ರಾಮ ಕೃಷ್ಣ ತೋ ಸಬಕೆ ಸ್ವಾಮಿ ಅಂತರ್ಯಾಮಿ ಕೃಪಾ ಕರೋ ಹಮ್ ದೀನ ಭಿಕಾರಿ, ಕೃಪಾ ಕರೋ ಹಮ್ ದೀನ ಭಿಕಾರಿ. काशीपुर को आश्रय करके, काशीपुर को आश्रय करके भक्त हृदय तो जीत लिया। काशीपुर को आश्रय करके भक्त हृदय तो जीत लिया। किसी को समाधि किसी को दर्शन, किसी को समाधि किसी को दर्शन, किसी को स्वरूप साक्षात किया। प्रभु हमने क्या अपराध किया, हमने क्या अपराध किया। भक्त सखा तू भक्त प्रिया तू भक्तवत्सल राम कृष्ण तू सबके स्वामी अंतर्यामी कृपा करो हम दीन भिखारी, कृपा करो हम दीन भिखारी, ಕೃಪಾ ಕರೋ ಹಮ್ ದೀನ ಭಿಕಾರಿ. ಭಗವಂತನಿಗೆ ಹೇಳ್ತಾರೆ, ನಾನು ಜನ್ಮ ಜನ್ಮಾಂತರಗಳಿಂದ ಕಷ್ಟಗಳನ್ನು ಅನುಭವಿಸ್ಕೊಂಡು ಬಂದಿದ್ದೇನೆ, ಅದೇನು ನನಗೆ ಹೊಸದಲ್ಲ. ಆದರೆ ಈಗ ನಾನು ನಿನ್ನ ಭಕ್ತ ಆಗಿದ್ದೇನೆ. ಈಗೇನಾದರೂ ನನಗೆ ಅದೇ ಕಷ್ಟಗಳೇ ಮುಂದುವರೆದರೆ ನನಗೇನು ತೊಂದರೆ ಇಲ್ಲ, ನಾನು ಜನ್ಮ ಜನ್ಮಾಂತರದಿಂದ ನಾನು ಅನುಭವಿಸ್ಕೊಂಡಿದ್ದೇನೆ. ಆದರೆ ನಿನಗೆ ಕೆಟ್ಟ ಹೆಸರು ಬರ್ತದೆ. ನಿನ್ನ ಭಕ್ತ ಕಷ್ಟಕ್ಕೀಡಾಗಿದ್ದಾನೆ ಅಂತೇಳಿ ನಿನ್ನ ನಂಬಿದವನು ಕಷ್ಟಕ್ಕೀಡಾಗಿದೆ ಅಂತ ಜನ ಮಾತಾಡ್ಕೋತಾರೆ, ಆವಾಗ ನಿನಗೆ ಕೆಟ್ಟ ಹೆಸರು ಬರುತ್ತೆ. ಆದ್ದರಿಂದ ನೀನು ಅದನ್ನು ಪರಿಹಾರ ಮಾಡುವಂತೆ. ಹೀಗೆ ಎಂಥ ಒಂದು ಒಳ್ಳೆಯ ಪ್ರಾರ್ಥನೆ ನೋಡಿ ಅಲ್ವಾ? ಇಂಥದ್ದೆಲ್ಲ ಇದೆ.
ಈಗ ಸ್ವಲ್ಪ ಹೊತ್ತು ಅದೇ ಪ್ರಾರ್ಥನೆಯ ಧ್ಯಾನದ ಮೂಲಕ ಮಾಡೋಣ, ಒಂದು 5-10 ನಿಮಿಷ. ಎಲ್ಲರೂ ನೇರವಾಗಿ ಕೂತ್ಕೊಳ್ಳಿ. ಹೀಗೆ ಎಡ ಹಸ್ತದ ಮೇಲೆ ಬಲ ಹಸ್ತವನ್ನು ಇಟ್ಕೊಂಡು.
ಭವಬಂಧನ ಜಗವಂದನ ವಂದಿತೋ ಮಾ ನಿರಂಜನ ನರರೂಪಧರ ನಿರಂಜನ ನರರೂಪಧರ ನಿರ್ಗುಣ ಗುಣಮಾ ಸಂಪದ ತವ ಶ್ರೀಪದ ಭವ ಗೋಷ್ಪದ ವಾರಿಯಥ ಪ್ರೇಮಾರ್ಪಣ ಸಮದರ್ಶನ ಪ್ರೇಮಾರ್ಪಣ ಸಮದರ್ಶನ ಜಗಜನ ದುಃಖ ಜಗ ಜನ ದುಃಖ ನಮೋ ನಮೋ ಪ್ರಭುವಾಕ್ಯಮನಾತೀತ ನಮೋ ನಮೋ ಪ್ರಭುವಾಕ್ಯಮನಾತೀತ ಮನುವಚನೈಕಾಧಾರ.